ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೋಷಣ್ ಜನ್ ಆಂದೋಲನ ಮೇಲೆ ಹೋಗೋಣ ದಿನ ಡೈರೆಕ್ಟಾಗಿ ನಾನು ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮಿಗೆ ಬಂದಿದ್ದೀನಿ. ಯಾಕೆಂದರೆ ನಿಮಗೆ ವಿಷಯ ಎಲ್ಲ ಗೊತ್ತಿದೆ ನಿಮಗೆ. ಇವತ್ತೇನು ಮಾಡೋದು, awareness of section in CMMA protocol ಇರುತ್ತೆ, ಅಥವಾ referral reference session to educate community ಇದಿರುತ್ತೆ, ಆಮೇಲೆ ಥೆರಪೆಟಿಕ್ ಡೆಮೋ ಇರುತ್ತೆ. ಈ ಥರ ಒಂದಷ್ಟು ಲಿಸ್ಟ್ಗಳೇ ಸುಮಾರೆಲ್ಲ ಇರ್ತವೆ. ಸೊ ಹಾಗಾಗಿ ನೀವು ಅದರಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ, ಒಂದು ಥೀಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಥೀಮ್ ಮೇಲೆ ಸೆಲೆಕ್ಟ್ ಆ್ಯಕ್ಟಿವಿಟಿಯಲ್ಲಿ ಸಿಕ್ಕಾಪಟ್ಟೆಗಳ ವಿಷಯಗಳಿರ್ತವೆ. ಒಂದೊಂದು ಒಂದೊಂದು ವಿಷಯ ತೊಗೊಂಡು ನಿಮ್ಗೆ ಆಲ್ರೆಡಿ ಹೇಳಿದಾಗೆ ಅದ್ರ ಬಗ್ಗೆ ನೀವು ಮಾಡಿ. ಆಮೇಲೆ ನನಗೆ ನಿನ್ನೆ ಒಬ್ಬರು ಮೆಸೇಜ್ ಮಾಡಿದರು, ಇದ್ರದ್ದು ಕೋಡು ಹೇಳ್ಕೊಡಿ ಅಥವಾ ಅಂತೇಳಿ. ಅದು ಹೇಳ್ಕೊಡೋದೊಂದು ಪ್ರಶ್ನೆ ಅಲ್ಲ, ಅದು ಡಿಸ್ಟ್ರಿಕ್ಕು ತಾಲೂಕು ಲೆವೆಲಲ್ಲಿ ಒಂದೇ ಇರೋದಿಲ್ಲ, ಏನು ಕೋಡ್ ಅಲ್ಲ ಅದು. ಆ್ಯಕ್ಚುಲಿ ಯೂಸರ್ ನೇಮು ಮತ್ತು ಪಾಸ್ವರ್ಡು ಎರಡು ಬೇರೆ ಬೇರೆ ಇರುತ್ತೆ. ಸೊ ನಿಮ್ಮ ನಿಮ್ಮ ಡಿಸ್ಟ್ರಿಕ್ಕು, ನಿಮ್ಮ ನಿಮ್ಮ ತಾಲೂಕು ಲೆವೆಲಲ್ಲಿ ನಿಮ್ಮ ಪೋಷನ್ ಕೋಆರ್ಡಿನೇಟರು ಅಥವಾ ನಿಮ್ಮ ಸೂಪರ್ವೈಸರ್ಸು ಏನು ಅದನ್ನು ಕೊಟ್ಟಿರ್ತಾರೋ ಅದನ್ನೇ ನೀವು ಫಾಲೋ ಅಪ್ ಮಾಡಬೇಕಾಗತ್ತೆ. ನಾವು ಹೇಳಿದ್ದು ಬೇರೆ ತಾಲೂಕು ಬೇರೆ ಡಿಸ್ಟ್ರಿಕ್ ಆಗುತ್ತೆ. ಸೊ ನಿಮ್ಮ ನಿಮ್ಮ ತಾಲೂಕು ಡಿಸ್ಟ್ರಿಕ್ ಲೆವೆಲಲ್ಲಿ ನೀವು ಕೇಳ್ಕೋಬೇಕಾಗತ್ತೆ. ಆಮೇಲೆ ಹಿಂದೆ ನಾವು ಇಷ್ಟೊಳಗೆ ನಾವು ಸುಮಾರು ಸತಿ ನಾವು ಮಾಡಿದ್ದೀವಿ. ಅದು ಒಂದು ಸತಿ ನಾವು ಅದನ್ನು ಏನದು ನಾವು ಸೇವ್ ಮಾಡಿಟ್ಕೊಂಡ್ಬಿಟ್ರೆ ಅಲ್ಲಿ ತೋರಿಸ್ತಾ ಇರುತ್ತೆ. ಯೂಸರ್ ನೇಮು ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ತೋರಿಸುತ್ತೆ. ಸೊ ಅದ್ರ ಮೇಲೆ ಅದು ಒತ್ತು ಬಿಟ್ಟರೆ ಮುಗೀತು, ಆಟೋಮೆಟಿಕ್ಕಾಗಿ ಅದು ಓಪನ್ ಆಗುತ್ತೆ, ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಓಪನ್ ಆಗಿಬಿಡುತ್ತೆ ಅಲ್ವಾ. ಇದೇ ಥರನೇ ನೀವು ಮಾಡ್ಕೊಳ್ಳಿ, ನಿಮ್ಗೆ ಕೇಳ್ಕೊಳ್ಳಿ. ಇದು ಏನಾಗುತ್ತೆ ಡಿಫ್ರೆಂಟ್ ಆಗಿರೋದನ್ನ ನಾನು ಹೇಳ್ಕೊಡೋಕ್ಕೆಲ್ಲ ಬರೋದಿಲ್ಲ. ಸೊ ಅದಕ್ಕೆ ಹೇಳೋದು, ನಾನು ವೀಡಿಯೋ ಪೂರ್ತಿ ನೋಡಿ. ಸೇಮ್ ಪ್ರೋಸೆಸ್ ಇರ್ಬೋದು, ಬಟ್ ನಾನು ವಿಷಯಗಳನ್ನು ಬೇರೆ ಬೇರೆ ಥರಗಳನ್ನು ಹೇಳ್ತಾ ಇರ್ತೀನಿ. ಸೊ ನಾನು ವೀಡಿಯೋ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಆಮೇಲೆ ನೀವು ಮೆಸೇಜ್ ಹಾಕೋದನ್ನು ತಪ್ಪುತ್ತೆ ಅಲ್ವಾ. ಸೊ ಓಕೆ, ನೆಕ್ಸ್ಟು ಇದೇ ಥರನೇ ನಾವೇನು ಮಾಡಬೇಕು, ಸೆಲೆಕ್ಟ್ ಥೀಮಲ್ಲಿ ನಾವು ಮತ್ತೆ ಬೇರೆ ಥೀಮ್ ತೊಗೋಬೇಕು. ಫಸ್ಟ್ 1000 ಡೇಸು ನಾವು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. CMMA module ಅದನ್ನು ಸೆಲೆಕ್ಟ್ ಮಾಡ್ಕೊಂಡಾಯಿತು. ಸೊ ನೆಕ್ಸ್ಟ್ ಬೇರೆ ಥೀಮ್ ತೊಗೊಳ್ಳಿ, management of CMMA module ತೊಗೊಳ್ಳಿ ಅಥವಾ ಅನೇಮಿಯಾ ತೊಗೊಳ್ಳಿ, ಹೀಗೆ ಬೇರೆ ಬೇರೆ ಥೀಮ್ಗಳನ್ನು ತೊಗೊಳ್ಳಿ. ಮತ್ತು ಸೆಲೆಕ್ಟ್ ಆ್ಯಕ್ಟಿವಿಟಿಯಲ್ಲಿ ನೀವು ಯಾವ ಥೀಮ್ ತೊಗೊಳ್ತಿರ್ತೀರೋ ಅದೇ ಆ್ಯಕ್ಟಿವಿಟೀಸ್ನ ನೀವು ಕಂಡಕ್ಟ್ ಮಾಡಬೇಕಾಗತ್ತೆ. ಓಕೆ, ಇದೇ ಥರ ನೀವು ವಿಷಯಗಳನ್ನು ತಾಯಂದಿರು ಬಂದಿರ್ತಾರೆ, ಮಕ್ಕಳುಗಳು ಬಂದಿರ್ತಾರೆ, ಕಿಶೋರಿಯರು ಬಂದಿರ್ತಾರೆ. ಹೆಚ್ಚಾಗಿ ನೀವು ಗಂಡಸರನ್ನು ಆಯ್ಕೆ ಮಾಡ್ಕೋಬೇಕು ಈ ವಿಷಯದಲ್ಲಿ. ಸೊ that ಅವರನ್ನು ನಾವು ಎಜುಕೇಟ್ ಮಾಡಲೇಬೇಕಾಗತ್ತೆ. ಅವರನ್ನು ಎಜುಕೇಟ್ ಮಾಡಿದರೆ ಮಾತ್ರ ನಾವು ನಮ್ಮ ನಮ್ಮ ಕೆಲಸಗಳು ಆದಷ್ಟು ಸುಲಭ ಆಗುತ್ತೆ. ಯಾಕೆಂದರೆ ಅವ್ರಿಗೆ ತಿಳುವಳಿಕೆ ಬಂತು ಅಂತಂದರೆ ಮನೇಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಅವ್ರು ಸಪೋರ್ಟ್ ಮಾಡ್ತಾರೆ, ಹೆಣ್ಮಕ್ಳು ಮಾಡ್ತಾರೆ, ಬಟ್ ಅವರಿಗೆ ಹೇಳಬೇಕಾಗತ್ತೆ ನಾವು. ಹಾಗೆ ನಾವು ಇದೇ ಥರನೇ 5 ಆ್ಯಕ್ಟಿವಿಟೀಸನ್ನು ನಾವು ಮಾಡಬೇಕಾಗುತ್ತೆ. ಸೊ ಇದು ಮೋಸ್ಟ್ಲಿ ಇದು 4ನೇ ಆ್ಯಕ್ಟಿವಿಟಿ ಅನಿಸುತ್ತೆ. ನಾನು ಸುಮಾರು ಬೇರೆ ವಿಷಯಗಳನ್ನು ಹೇಳ್ಕೊತ ಬಂದೆ. ಸೊ ಇದಿಷ್ಟು ಆಯಿತು, ನಮ್ಮ ಆ್ಯಕ್ಟಿವಿಟೀಸ್ ಎಲ್ಲ ಮುಗೀತು. ನೆಕ್ಸ್ಟು ನಾನು ಮತ್ತೆ ಬೇರೆ ಏನು ಮಾಡ್ತಿದ್ದೀನಿ, ಮತ್ತೊಂದು ಬೇರೆ ಹೊಸದು ಆ್ಯಕ್ಟಿವಿಟಿ ತೊಗೊಳ್ತಾ ಇದ್ದೀನಿ. ಈಗ nutrition counselling parents promoting health and food choices ಇದೆ, ಅದನ್ನು ನಾನು ತೊಗೊಳ್ತೀನಿ. ಅದರ ಮೇಲೆ ಮತ್ತೆ ನಾನು ಆ ವಿಷಯದ ಬಗ್ಗೆ ನಾನು ಮತ್ತೆ ಹೇಳ್ತೀನಿ. ನಾವು ಹೇಗೆ ನ್ಯೂಟ್ರಿಷನನ್ನು ಮಕ್ಕಳಿಗೆ ಕೊಡಬೇಕಾಗತ್ತೆ. ಕೆಲವು ಮಕ್ಕಳು ಕೆಲವೊಂದು ಪಾಯಿಂಟ್ಸ್ಗಳನ್ನು ನಿಮಗೆ ಹೇಳ್ತೀನಿ, ಅದನ್ನು ನೀವು ತಿಳ್ಕೊಳ್ಳಿ. ನಾವು ಒಂದು ಮಗು ತೂಕ ಇದೆ ಅಂತ ನಾವು ಅಂದ್ಕೊಳ್ಳಿ. ನಮ್ಮ ಉದ್ದೇಶ ಇರೋದೇ ನಾವು ಮಕ್ಕಳನ್ನ ತೂಕ ಹೆಚ್ಚು ಮಾಡೋಕ್ಕೆ, ಗರ್ಭಿಣಿನ ಮತ್ತು ಮಗುವನ್ನು ನಾವು ಸಾವನ್ನು ಕಮ್ಮಿ ಮಾಡಲಿಕ್ಕೆ ಅನ್ನೋ ಉದ್ದೇಶ ಪರವಾಗಿ ನಾವು ಮಾತಾಡ್ತಿರೋದು. ಅದ್ರ ಬಗ್ಗೆ ನಾವು ಈ ಆಂದೋಲನವನ್ನು ನಾವು ನಡೆಸ್ಕೊಳ್ತಾ ಬರ್ತಾ ಇರೋದು. ಈ ವಿಷಯನ ಅದನ್ನೇ ಹೇಳ್ತೀವಿ. ಆ ಮಗು ಸರಿಯಾಗಿ ತಿಂತಾ ಇಲ್ಲ, ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾಗ ನಾವು ಎಲ್ಲ ಸತಿನೂ ಒಂದೇ ಸತಿ ಮಗುವಿಗೆ ತುರ್ಕಕ್ಕೆ ಹೋಗ್ಬಾರ್ದು. ಎವ್ರಿ 2 ಅವರ್ಸು 2-2 ಗಂಟೆ ಬಿಟ್ಟು ಬಿಟ್ಟು ಅವರಿಗೆ ಒಂದಿಷ್ಟು ತಿಂಡಿ ತಿನ್ನಿಸ್ತಾ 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 ಬೇಕು. ಯಾಕೆಂದರೆ ಅವರಿಗೆ ಜೀರ್ಣಶಕ್ತಿ ಕಮ್ಮಿ ಆಗಿರೋದ್ರಿಂದ ಅವರಿಗೆ ಸ್ವಲ್ಪ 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 ತಿನ್ನಿಸ್ತಾ ಇರಬೇಕು. ನಾವು ಅಂಗಡಿ ಕೊಡ್ತಕ್ಕಂಥ ಫುಡ್ಡು ತುಂಬ ಯೂಸ್ ಆಗುತ್ತೆ. ಅದರಲ್ಲಿ ದೋಸೆನೋ ಇಲ್ಲ ಚಪಾತಿನೋ ಅಥವಾ ನೀವು ದೋಸೆ ಹಿಟ್ಟಿಗೆ ಬೇಕಾದ್ರೆ ಹಾಕ್ಕೊಡಿ, ಅದನ್ನು ತಿಂತಾರೆ ಅವರು. ಇಲ್ಲ ತಂಬಿಟ್ಟು ಥರ ಮಾಡಿಕೊಡಿ, ತಿಂತಾರೆ. ಅದನ್ನು ಅವ್ರಿಗೆ ಇಷ್ಟ ಆಗಿಲ್ವಾ ಖಾರ ಥರ ಮಾಡಿಕೊಡಿ, ಈರುಳ್ಳಿನೋ ಅದು ಇದು ಎಲ್ಲ ಹಾಕ್ಬಿಟ್ಟು ಅದನ್ನು ಮಾಡಿಕೊಡಿ, ಅದು ತುಂಬ ವರ್ಕ್ ಆಗುತ್ತೆ. ಹೆಸ್ರು ಕಾಳು ದೋಸೆ ಥರ ಮಾಡಿಕೊಡಿ, ದೋಸೆಗೆ ಸೊಪ್ಪುಗಳನ್ನು ತಿರ್ಸಿ ಹಾಕ್ಕೊಡಿ. ಕ್ಯಾರೆಟ್ಗಳು ತಿನ್ನಲ್ಲ ಅಂತಂದಾಗ ಅದನ್ನೆಲ್ಲ ಹಾಕ್ಕೊಡಿ. ಮಾಡಿಕೊಟ್ಟಾಗ ದೋಸೆನೋ ಬೇರೆ ಬೇರೆ ಅವ್ರಿಗೆ ಏನು ಇಷ್ಟನೋ ಅದ್ರ ಮೂಲಕವಾಗಿ ತರಕಾರಿಗಳು ಹೆಸರು ಕಾಳುಗಳನ್ನು ಹಾಕಿ ಇದಿಷ್ಟು ಮಾಡಿಕೊಡಿ. ಸೊ ನಾನು ಇವತ್ತು ನಿಮಗೆ ಈ ವಿಷಯ ಹೇಳಿ ನಿಮಗೆ ತಲುಪಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತೆ ಹೊಸ ವೀಡಿಯೋ ನನಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿ, ಹಾಗೆ ಜಾಸ್ತಿ ಶೇರ್ ಮಾಡಿ. ಮುಂದೆ ಮತ್ತೆ ಸಿಗೋಣ. ಧನ್ಯವಾದಗಳು.